ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನೋಡು, ನನ್ನ ಮದುವೆ ಬಗ್ಗೆ ತುಂಬ ದೊಡ್ಡ ಕನಸು ಕಟ್ಕೊಂಡಿದ್ದೀನಿ. ನಾನು ನಿಂಗೆ ಏನು ಅನ್ಯಾಯ ಮಾಡಿದ್ದೀನಿ ಹೇಳು? ಯಾಕೆ ಈ ರೀತಿ ಹಿಂಸೆ ಮಾಡ್ತಿದ್ಯಾ? ಪ್ಲೀಸ್ ಆದಿತ್ಯ, ನಿನ್ನ ಕಾಲಿಗೆ ಬೀಳ್ತೀನಿ, ನಮ್ಮನ್ನು ಬಿಟ್ಬಿಡು ಎಂದು ಕಾಲಿಗೆ ಬೀಳ್ತಿದ್ದವಳ ನಿಲ್ಲಿಸಿ, ಮದುವೆ ಆದ್ಮೇಲೆ ಬೀಳು ಎಂದು ನಕ್ಕವನು, ನನಗೆ ನಾನು ಅಂದ್ಕೊಂಡಿದ್ದು ಸಾಧಿಸ್ಬೇಕು ಅಷ್ಟೆ, ಅದಕ್ಕೆ ನನಗೆ ನೀನು ನನ್ನ ಮದುವೆ ಆಗಬೇಕು ಎಂದ. ಆದಿತ್ಯ ಎಂದು ಆಕೆ ಮತ್ತೇನೋ ಹೇಳೋ ಮುನ್ನವೇ, ಇಲ್ಲ ಈಗಲೇ ಇದನ್ನು ವಾಟ್ಸಪ್ ಮಾಡ್ತೀನಿ ಎಂದ. ಆಕೆ ಆಲೋಚನೆ ಮಾಡುವಾಗ ಓಕೆ ಎಂದು ಇನ್ನೇನು ಶೇರ್ ಬಟನ್ ಒತ್ತಬೇಕಿತ್ತು. ಮದುವೆ ಆದಮೇಲೆ ಇದನ್ನೇ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಎಂದ್ಲು. ನನ್ನ ಗುರಿ ನಿನ್ನ ಮದುವೆ ಆಗೋದು ಅಷ್ಟೆ, because I love you Shreya ಎಂದ. ಇಂಥ ನೀಚನಿಗೆ ಲವ್ ಆಗುತ್ತಾ? ತನ್ನಲ್ಲೇ ಆಕೆ ಆಲೋಚನೆ ಮಾಡುವಾಗ ಆತ ಮುನ್ನಡೆದ. ಶ್ರೇಯಾ ಕೂಡ ಹಿಂಬಾಲಿಸಿದ್ಲು. ನನಗೆ ಶ್ರೇಯಾನ ಮದುವೆ ಮಾಡ್ಕೊಳ್ಳೋಕೆ ಸಂಪೂರ್ಣ ಒಪ್ಪಿಗೆ ಅಂಕಲ್ ಎಂದ. ಶ್ರೇಯಾ ಅವನನ್ನೇ ನೋಡುವಾಗ, ಆದಿತ್ಯ ಅವರನ್ನು ಮದುವೆ ಆಗೋಕೆ ನಿಂಗೆ ಒಪ್ಪಿಗೆ ಅಲ್ವೇನ ಅಕ್ಕ ಎಂದು ಮೌಲ್ಯ ಕೇಳುವಾಗ ಶ್ರೇಯಾ ಆದಿಮುಖ ನೋಡಿದ್ಲು. ಆತ ತಲೆ ಆಡಿಸಿದಾಗ ತಲೆ ಆಡಿಸಿದ್ಲು. ತಕ್ಷಣ ಕುಣಿದು ಕುಪ್ಪಳಿಸುವ ಮೌಲ್ಯ, ಆದಿ ನೀವಿನ್ ಮುಂದೆ ನನಗೆ ಭಾವ ಆಗ್ತಾ ಇದ್ದೀರಾ, ಭಾವ ಪೋಸ್ಟ್ಗೆ ಪ್ರಮೋಷನ್ ಬೇರೆ ಸಿಗ್ತಿದೆ, ಕಂಗ್ರಾಟ್ಸ್, are you happy ಎಂದು ಕೇಳಲು ಶ್ರೇಯಾನ ನೋಡುವ ಆದಿತ್ಯ, ಬರೀ ಭಾವ ಅಲ್ಲ, ನಿನ್ನ ಅಕ್ಕನ ಗಂಡನ ಪೋಸ್ಟ್ ಕೂಡ ಸಿಗ್ತಿದೆ ಮೌಲು ಎಂದು ನಕ್ಕ. ಎಲ್ಲರ ಮೊಗದಲ್ಲೂ ಹರುಷ, ಶ್ರೇಯಾ ಮನಸ್ಸಲ್ಲಿ ಆತಂಕ. ಅವನೇ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳ್ಳೋಣ ಅಂದ. ಅವನ ಇಚ್ಛೆಯಂತೆಯೇ ಮದುವೆ ಮಾಡಿಸಿದ್ರು. ರಾತ್ರಿ ಶೋಭನಕ್ಕೆ ಕಾದು ಕುಳಿತಿದ್ದ. ಶ್ರೇಯಾ ಹಾಲಿಡಿದು ಒಳ ಬಂದ ಕೂಡಲೇ, ಬಾಗ್ಲು ಭದ್ರಪಡಿಸು ಚಿನ್ನ ಎಂದ. ಹಾಲನ್ನು ಟೇಬಲ್ ಮೇಲಿಟ್ಟು, ಮದುವೆ ಆಯ್ತಲ್ಲ, ಆ ವಿಡಿಯೋ ಡಿಲೀಟ್ ಮಾಡು ಎಂದು ಶ್ರೇಯಾ ಕೇಳಲು, ಬೆಡ್ರೂಮ್ ಸೀನ್ ಬಾಕಿ ಇದೆ ಎಂದ. ನನ್ನ ಮುಟ್ಟಿ ತಪ್ಪು ಮಾಡಬೇಡ, ಆಮೇಲೆ ನನ್ನ ಕೊಲೆ ಮಾಡಿದ್ರು ಅನುಮಾನ ಬೇಡ ಎಂದು ಅಲ್ಲೇ ಇದ್ದ ಹಣ್ಣು ಕಟ್ ಮಾಡುವ ಚಾಕು ತೋರಿಸಿದ್ಲು. ಓಕೆ ಓಕೆ ಪ್ಲೀಸ್ ಪ್ಲೀಸ್ ಚಾಕು ಉಳಿಸು, ನಾನಿನ್ನ ಲವ್ ಮಾಡಿದ್ದೀನಿ ಶ್ರೇಯಾ, ಫೋರ್ಸ್ ಮಾಡ್ತೀನಿ ಹೇಳು, ನಾನು ನಿನ್ಗೆ ಏನೂ ಮಾಡಲ್ಲ, ಆದರೆ ವಿಡಿಯೋ ಈಗ ಡಿಲೀಟ್ ಮಾಡಲ್ಲ ಎಂದವನು ನೆಲದ ಮೇಲೆ ಮಲಗಿದ. ಆ ದಿನ ಶ್ರೇಯಾಗೆ ಅವನ ನಡೆ ವಿಚಿತ್ರ ಅನ್ನಿಸ್ತು. ಹಾಗೆ ಬೆಡ್ ಮೇಲೆ ಮಲಗಿದ್ಲು. ಕೆಲ ಸಮಯದ ನಂತರ ನಿದ್ರೆ ಆವರಿಸಿತು. ಮಾರನೇ ದಿವಸದಿಂದ ಶ್ರೇಯಾಗೆ ವಿಡಿಯೋ ಚಿಂತೆ ಜೊತೆಗೆ ಮೌಲ್ಯ ಬಗ್ಗೆ ಚಿಂತೆ. ಆಕೆ ಏನು ಮಾಡ್ತಾಳೆ, ಎಲ್ಲಿಗೆ ಹೋಗ್ತಿದ್ದಾಳೆ, ಆಕೆಗೆ ಆದಿತ್ಯ ಏನಾದರೂ ಮಾಡಿದ್ರೆ ಹೀಗೆ. ಹೀಗಾಗಿ ಅವಳು ಮೌಲ್ಯ ಎಲ್ಲಿರ್ತಿದ್ಲೋ ಅಲ್ಲೇ ಇರೋಕ್ಕೆ ಪ್ರಯತ್ನ ಮಾಡ್ತಾ ಇದ್ಲು ಅಷ್ಟೆ. ಆದರೆ ಮೌಲ್ಯಗೆ ಶ್ರೇಯಾ ಪದೇ ಪದೇ ಹಿಂದೆ ಮುಂದೆ ಸುತ್ತೋದು ಎಲ್ಲೋ ತನ್ನನ್ನು ಪರೀಕ್ಷೆ ಮಾಡೋಕೆ ಎಂದನಿಸೋಕೆ ಶುರುವಾಯಿತು. ಹೀಗೆ ಒಂದು ವಾರದ ನಂತರ ಶ್ರೇಯಾ ಮೌಲ್ಯ ಮೊಬೈಲ್ನ ನೋಡುವಾಗ, ಅಕ್ಕ ನಾನು ನೋಡ್ತಾನೆ ಇದ್ದೀನಿ, ಏನು ನಿನ್ನ ಬಾಧೆ, ಮದುವೆ ಆಗಿದೆ, ಗಂಡನ ಜೊತೆಗಿರೋದು ಬಿಟ್ಟು ಯಾಕೆ ನಾನು ಹಿಂದೆ ಮುಂದೆ ಇದ್ಯಾ, ಈಗ ಮೊಬೈಲ್ನಲ್ಲಿ ಏನು ಮಾಡ್ತಾ ಇದ್ಯಾ ಎಂದು ಕೇಳಿದ್ಲು. ಮೊಬೈಲ್ ಹಿಡ್ಕೊಂಡು ಟೈಮ್ ಪಾಸ್ ಮಾಡೋದು ಬಿಟ್ಟು ಏನು ಮಾಡ್ತಿದ್ಯಾ?
ಅದೇ ನೋಡ್ತಾ ಇದ್ದೀನಿ ಮೌಲ್ಯ, ನಿಂಗೆ ಕಾಲೇಜ್ ಯಾವಾಗಿಂದ ಎಂದ್ಲು. ನೆಕ್ಸ್ಟ್ ವೀಕ್ ಆದರೆ ಯಾಕೆ ಎಂದಾಗ ಇನ್ನೂ ಒಂದು ವಾರನ ಎಂದು ಮುಖ ಸಪ್ಪಗೆ ಮಾಡಿದ್ಲು. ಏನೇ ನೀನು ನಾನು ಬೇಗ ಮನೆ ಬಿಟ್ಟು ಹೋಗೋಕೆ ಕಾಯ್ತಿದ್ಯಾ ಎಂದು ಮೌಲ್ಯ ಕೇಳುವಾಗ ಬರುವ ಆದಿತ್ಯ, ಶ್ರೇಯಾ ಏನಾಯಿತು, ನೇನೆ ನನ್ನ ಮೊಬೈಲ್ ಚೆಕ್ ಮಾಡ್ತಿದ್ದೆ, ಇವತ್ತು ಮೌಲ್ಯ ಮೊಬೈಲ್ ಚೆಕ್ ಮಾಡೋಕೆ ನೋಡಿದ್ಯಾ ಎಂದ. ಅಷ್ಟು ಸಾಕಿತ್ತು ಮೌಲ್ಯಗೆ. ಏನು ಏನು ಏನೋ ನಿಮ್ಮ ನಿಮ್ಮ ಮೊಬೈಲ್ ಚೆಕ್ ಮಾಡಿ ನನ್ನ ಮೊಬೈಲ್ ನೋಡಿದ್ಲ ಅಂದರೆ ಏನು ಅನುಮಾನ ನಿಂಗೆ ಅಕ್ಕ ಎಂದು ತಪ್ಪಾಗಿ ಅರ್ಥ ಮಾಡಿಕೊಂಡು ಕೇಳಿದ್ಲು. ಮೌಲ್ಯ ಆಗಲ್ಲ ಅದು ಎಂದು ಶ್ರೇಯಾ ಸತ್ಯ ಹೇಳಲಾಗದೆ ಒತ್ತಾಡುವಾಗ ತಮಾಷೆ ನೋಡು ಹಾದಿ, ಮೌಲು it's okay ಬಿಡು, ಅವಳಿಗೆ ಕೋಪ ಜಾಸ್ತಿ ಗೊತ್ತಲ್ವಾ ಎಂದು ಮೌಲ್ಯನ ಅಪ್ಪುತ್ತಾನೆ. ಅವನು ಮೌಲ್ಯನ ಅಪ್ಪದ್ದು ಶ್ರೇಯಾಗೆ ಹಿಡಿಸ್ಲಿಲ್ಲ. ಅವನ ಕೆಟ್ಟ ಉದ್ದೇಶ ಗೊತ್ತಿತ್ತಲ್ವಾ ಅದಕ್ಕೆ. ತಕ್ಷಣ ಅವಳನ್ನು ತನ್ನ ಪಕ್ಕಕ್ಕೆ ಎಳೆದು ನಿಲ್ಲಿಸಿಕೊಂಡು, ನನ್ನ ತಂಗಿನ ಮುಟ್ಟೋ ಸಾಹಸ ಮಾಡಬೇಡ ಎಂದು ಎಚ್ಚರಿಕೆ ನೀಡುವಾಗ ಬರುವ ಅವಳ ತಂದೆ ತಾಯಿ, ಶ್ರೇಯಾ ಒಳಗೆ ನಡಿ ಎಂದು ಗದರಿ ಕಳುಹಿಸಿದ್ರೆ ಆದಿತ್ಯ, ಮಾವ ಅತ್ತೆ ನನ್ನ ಹೆಂಡತಿ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಅವಳಿಗೆ ಆತ್ರ ನಿನ್ನೆ ಮೌಲ್ಯ ಕಾಲೇಜ್ ಹತ್ರ ಪಿ ಜಿ ನೋಡೋಕೆ ಹೋಗಿದ್ಲು, ಹುಡುಗಿ ಮೆಸೇಜ್ ಮಾಡಿದ್ದೆ, ರಾತ್ರಿ ಜಾಸ್ತಿ ಹೊತ್ತು ಮೌಲ್ಯ ಜೊತೆಗೆ ಫೋನಲ್ಲಿ ಮಾತಾಡಿದ್ದು ಶ್ರೇಯಾಗೆ ತಪ್ಪಾಗಿ ಕಾಣಿಸಿರ್ಬೇಕು ಅಷ್ಟೇ ಎಂದ. ಬಾವ ನೀವು ಬೇಜಾರಾಗಬೇಡಿ, it's okay, ನಾನು ನಿಮ್ಮ ಮಧ್ಯೆ ಬರಲ್ಲ ಎಂದವಳು, ನಾನು ಪಿ ಜಿಗೆ ಶಿಫ್ಟ್ ಆಗ್ತೀನಿ ಬೇಗ ಎಂದಳು ಮೌಲ್ಯ. ಸಾರಿ ನಮ್ಮ ಮೌಲ್ಯ ಎಂದವನು ಹೆಂಡತಿ ಕಡೆಗೆ ಹೊರಟ. ಹಾಗೆಯೇ ಆ ರಾತ್ರಿ ಶ್ರೇಯಾ ಬಳಿ ಅವನೇ ಮಾಡಿದ ಪ್ಲ್ಯಾನ್ ಬಗ್ಗೆ ಹೇಳಿ ತಮಾಷೆ ನೋಡಿ ಅವಳಿಂದ ದೂರವೇ ಮಲಗಿದ. ವಿಡಿಯೋ ಬಗ್ಗೆ ಕೇಳಿದರೆ ಆತನಿಂದ ಏನೂ ಉತ್ತರ ಇಲ್ಲ. ಆ ವಿಡಿಯೋ ಸಹ ಮೊಬೈಲ್ನಲ್ಲಿ ಹೈಡ್ ಮಾಡಿದ್ದ ಕಾರಣ ಶ್ರೇಯಾಗೆ ಅದು ಸಿಗಲಿಲ್ಲ. ಕೆಲ ದಿವಸಗಳ ನಂತರ ಶ್ರೇಯಾ ಮೌಲ್ಯ ಜಗಳ ಕಂಡು ಬೇರೆ ಮನೆ ಮಾಡಿದ್ರು ಅವಳ ಅಪ್ಪ ಅಮ್ಮ ಅವಳಿಗೆ. ಹೀಗೆ ಎಲ್ಲರ ಮುಂದೆ ಶ್ರೇಯಾ ತಪ್ಪನ್ನು ಎತ್ತು ಕಾಣುವಂತೆ ಮಾಡ್ತಿದ್ದನು ಒಂದು ವಾರ ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ದ. ಆ ರಾತ್ರಿ ಶ್ರೇಯಾ ಮಲಗುವಾಗ ಆರಾಮಾಗಿ ಮಲಗಿದ್ದವಳು ಬೆಳಿಗ್ಗೆ ಏಳುವಾಗ ಸಿಕ್ಕಾಪಟ್ಟೆ ಕಿಬ್ಬೊಟ್ಟೆ ಮೈಕೈ ನೋವಿಂದ ಏಳ್ತಾಳೆ. ಯಾಕೆ ಏನು ಎಂದು ಅವಳಿಗೆ ಅರಿವಾಗೋದೇ ಇಲ್ಲ. ಯಾಕೋ ಮೈಮೇಲಿದ್ದ ಬಟ್ಟೆ ಸರಿದಾಡಿರೋದು ಅನುಭವವಾಗಿ ಆದಿತ್ಯನ ಮೇಲೆ ಅನುಮಾನ ಪಟ್ಟಿರ್ತಾಳೆ. ಆದರೆ ಕೇಳಿದರೆ ಅವನ ಕೆಟ್ಟ ಬುದ್ಧಿಗೆ ತಾನೇ ದಾರಿ ಮಾಡಿಕೊಟ್ಟಂತಾಗತ್ತೆ ಅಂತ ಆ ದಿನ ಸುಮ್ಮನಾಗ್ತಾಳೆ. ಮಾರನೇ ದಿವಸ ಕೂಡ ಹಾಗೆ ಆದಾಗ ಯಾಕೋ ಅನುಮಾನ ಬರುತ್ತೆ. ತಾನು ಇತ್ತೀಚೆಗೆ ಬೇಗ ಮಲಗ್ತಾ ಇರೋದು ಯಾಕೆ, ತಡವಾಗಿ ಏಳೋದು ಯಾಕೆ ಎಂದು ಅನುಮಾನಿಸ್ತಾಳೆ. ಆದರೆ ಉತ್ತರ ಸಿಗೋದಿಲ್ಲ. ಅದೇ ಕೆಲ ರಾತ್ರಿಗಳ ನಂತರ ಒಮ್ಮೆ ಆದಿತ್ಯ ಅಡುಗೆ ಮನೆಯಿಂದ ಹೊರಬರೋದು ಶ್ರೇಯಾ ಕಣ್ಣಿಗೆ ಬಿದ್ದಿರುತ್ತೆ. ಸಿಕ್ಕಾಪಟ್ಟೆ ನಿದ್ರೆ ಮಾಡೋದು ಯಾಕೆ ಅನ್ನೋದಕ್ಕೆ ಆತ ಬಳಸ್ತಿದ್ದ ನಿದ್ರೆ ಮಾತ್ರೆ ಅಂತ ತಿಳಿಯುತ್ತೆ. ಒಂದು ರಾತ್ರಿ ಆಕೆ ಚಪಾತಿಗೆ ಗೊಜ್ಜು ತಿನ್ನುವಂತೆ ನಟಿಸಿ ಬಂದು ಮಲಗಿರ್ತಾಳೆ. ಆಗ ತಿಳಿಯೋ ಸತ್ಯ ಅವನು ಅವಳನ್ನು ಬಳಸ್ಕೊಳ್ತಿದ್ದಾನೆ ಎಂದು. ಆಕೆ ಸಂಪೂರ್ಣವಾಗಿ ಮಲಗಿದ ಮೇಲೆ ಅವಳನ್ನು ತನ್ನಿಷ್ಟದ ರೀತಿ ಸೇರ್ತಿದ್ದ ಅಂತ. ಆ ರಾತ್ರಿ ಕೂಡ ಆಕೆಯ ಮೇಲೆ ದೌರ್ಜನ್ಯವೆಸಬೇಕಿತ್ತು. ಕಣ್ತೆರೆಯೋ ಶ್ರೇಯಾ ಅವನಿಗೆ ನಾಲ್ಕು ಬಾರಿಸಿ ಬೈದಾಡಿದ್ಲು. ಆದರೆ ಅವನಿಗೆ ಏನೂ ಅನ್ನಿಸ್ಲಿಲ್ಲ. ಇದೆಲ್ಲ ಯಾಕೆ ಮಾಡ್ದ, ಅವನ ಸಮಸ್ಯೆ ಏನು ಎಂದು ಅವಳಿಗೆ ತಿಳಿಲೇ ಇಲ್ಲ. ಅವಳನ್ನು ಅಂದು ಮಾತ್ರೆ ಮತ್ತು ಇಲ್ಲದೆಯೇ ಬಲಾತ್ಕಾರ ಮಾಡಿದ್ದ. ಅವನ ಬಾಹುಬಲದ ನಡುವೆ ಶ್ರೇಯಾ ಸೋತು ಬಿಟ್ಟಿದ್ಲು. ಪ್ರತಿ ರಾತ್ರಿ ಆತ ಕುಡಿದು ಸಿಗರೇಟ್ ಸೇದ್ತಾ ಅವಳಿಗೆ ಚಿತ್ರಹಿಂಸೆಯೇ ನೀಡ್ತಿದ್ದ. ಅವಳ ಅಂಗಾಂಗಗಳನ್ನು ಸಿಗರೇಟ್ ಸೇದುತ್ತಾ ಸುಟ್ಟು ನೋಯಿಸ್ತಿದ್ದ.
ಯಾರಿಗಾದ್ರೂ ಹೇಳೋಣ ಅಂದರೆ ಮೌಲ್ಯ ವಿಡಿಯೋ ಇಟ್ಕೊಂಡು ಹೆದರಿಸ್ದ. ಜೊತೆಗೆ ಅಪ್ಪ ಅಮ್ಮನ ವಿಡಿಯೋ ಕೂಡ ಎಲ್ಲರೂ ನೋಡೋ ಹಾಗೆ ಪೋಸ್ಟ್ ಮಾಡ್ತೀನಿ ಅಂತ ಹೆದರಿಕೆ ಹುಟ್ಟಿಸಿದ್ದ. ಶ್ರೇಯಾ ಅವನ ಕೈಗೊಂಬೆ ಆಗಲೇಬೇಕಾಯಿತು. ಹೀಗೆ ಒಂದು ದಿವಸ ಅವಳು ಇದ್ದಕ್ಕಿದ್ದಂತೆ ತಲೆ ಸುತ್ತಿ ಬಿದ್ದುಬಿಡ್ತಾಳೆ. ಮತ್ತೆ ಅದರ ಪ್ರಕಾರ ಅವಳೀಗ ಮೂರು ತಿಂಗಳ ಗರ್ಭಿಣಿ ಎಂದು ಗೊತ್ತಾಗುತ್ತೆ. ಅದನ್ನು ತಿಳಿದವನೇ ಮಗುನ ತೆಗೆಸು ಎಂದು ಒತ್ತಾಯ ಮಾಡ್ತಾನೆ ಆದಿತ್ಯ. ಆದರೆ ಶ್ರೇಯಾ ಮಗುನ ತೆಗೆಸೋ ಪಾಪ ಮಾಡೋಕೆ ಒಪ್ಪೋದಿಲ್ಲ. ಅವಳನ್ನು ಪ್ರತಿದಿನ ಎಂದಿನಂತೆ ಬಳಸ್ಕೊಳ್ಳಲು ಅಸಾಧ್ಯ ಎಂದು ತಿಳಿದವನು ಮಗು ತೆಗೆಸು ಇಲ್ಲ ವಿಡಿಯೋ ಲೀಕ್ ಮಾಡುವೆ ಎಂದು ಹೆದರಿಸುವ ಮುನ್ನವೇ ಶ್ರೇಯಾ ಎಲ್ಲರಿಗೂ ತಾಯಿ ಆಗ್ತಿರೋ ವಿಚಾರ ಹೇಳ್ತಾಳೆ. ಆ ಮಗುನ ಆಕೆ ಜೋಪಾನ ಮಾಡಲು ಅಮ್ಮನ ಮನೆ ಸೇರ್ತಾಳೆ. ಹೀಗಾಗಿ ಮಗು ಉಳ್ಕೊಳ್ಳುತ್ತೆ. ಆದರೆ ಅವಳಿಗೆ ದಿನಗಳು ಹತ್ರ ಬಂದಂತೆ ಆದಿತ್ಯ ಏನೋ ಬೇರೆ ಕೆಲಸದಲ್ಲಿ ಬ್ಯುಸಿ ಇರ್ತಾನೆ. ಅದೇನು ಎಂದು ಶ್ರೇಯಾ ತಿಳಿಯೋಕೆ ಪ್ರಯತ್ನ ಪಟ್ಟರು ಸೋಲ್ತಾಳೆ. ಆದರೆ ಒಂದು ದಿವಸ ಅವಳಿಗೆ ಅವನು ಮೌಲ್ಯಗೂ ಕುಡಿಯಲು ಜ್ಯೂಸ್ ಒಳಗೆ ಏನೋ ಹಾಕಿ ಕೊಡ್ತಾ ಇರೋದು ಕಾಣಿಸುತ್ತೆ. ಎಲ್ಲಿ ತನ್ನ ತಂಗಿಗೂ ಜ್ಯೂಸಲ್ಲಿ ಏನೋ ಬೆರೆಸಿ ಅವಳನ್ನು ಹಾಳು ಮಾಡ್ತಾನೋ ಎಂದು ಹೆದರಿ ಶ್ರೇಯಾ ಜ್ಯೂಸ್ ಚೆಲ್ಲಿ ಜಗಳ ಮಾಡ್ತಾಳೆ. ಆ ದಿನ ಆದಿತ್ಯ ಶ್ರೇಯಾ ಮೌಲ್ಯ ನಡುವೆ ದೊಡ್ಡ ಜಗಳ ಆಗುತ್ತೆ. ಆ ಜ್ಯೂಸ್ನಲ್ಲಿ ಏನೂ ಹಾಕಿಲ್ಲ ಎಂದು ಆದಿತ್ಯ ಕುಡಿದು ಪ್ರೂವ್ ಮಾಡಿದ್ದ ಕೂಡಲೇ ಎಲ್ಲರೂ ಅವಳನ್ನೇ ನಿಂದಿಸ್ತಾರೆ. ಎಲ್ಲರಿಗಿಂತ ಹೆಚ್ಚಾಗಿ ಆದಿತ್ಯ ಹಾಗೂ ಮೌಲ್ಯ ಸಂಬಂಧದ ಮೇಲೆ ತನ್ನ ಅಕ್ಕನಿಗೆ ಅನುಮಾನ ಎಂದು ಮೌಲ್ಯ ಕೆಟ್ಟಾಗಿ ಪ್ರಶ್ನಿಸಿ, ಅಪ್ಪ ಮಗಳ ರೀತಿ ಕಾಣೋ ನಾನು ಭಾವ ಇರೋದು, ಆದರೆ ನೀನು ನನ್ನ ಅವರ ಮಧ್ಯೆ ಅನುಮಾನ ಪಡ್ತೀಯ, ನಾಚಿಕೆ ಆಗಬೇಕು ನಿಂಗೆ ಎಂದಾಗ ಆದಿತ್ಯ ಲಗೇಜ್ ಪ್ಯಾಕ್ ಮಾಡಿಕೊಂಡು ಅಲ್ಲಿಂದ ಹೊರಡೋಕೆ ತಯಾರಾಗ್ತಾನೆ. ಎಲ್ಲರೂ ತಡೆಯೋಕೆ ನೋಡಿದಾಗ ಶ್ರೇಯಾಗೆ ಅನುಮಾನ ಅಂತ ಗೊತ್ತಿತ್ತು. ಸ್ವಂತ ತಂಗಿ ಮತ್ತು ಸ್ವಂತ ಗಂಡನ ಮೇಲೆ ಅನುಮಾನ ಪಡುವ ಹುಚ್ಚು ಇಷ್ಟೊಂದು ಇದೆ ಅಂತ ಗೊತ್ತಿರಲಿಲ್ಲ. ನನ್ನ ಮೌಲ್ಯ ಮಧ್ಯೆ ಸಂಬಂಧ ಇದೆ ಅಂತ ಮಾತಾಡಿ ನನ್ನ ತುಂಬ ಹರ್ಟ್ ಮಾಡಿದ್ದಾಳೆ ಮಾವ, ಸಾರಿ, ನಾನಿನ್ನೂ ಇವಳ ಜೊತೆಗೆ ಇರೋದಕ್ಕೆ ಅಸಾಧ್ಯ ಎಂದು ಹೇಳುವಾಗ ಶ್ರೇಯಾಗೆ ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ವಾಸ್ತವ, ಮಗು ಜನಿಸಿದ ಮೇಲೆ ಅವನ ಪತ್ತೆ ಇಲ್ಲ, ಅವನ ಪತ್ತೆ ಇರಲ್ಲ ಅಂತ ಗೊತ್ತಿತ್ತು ನನಗೆ. ಆದರೆ ಎಲ್ಲರ ದೃಷ್ಟಿಯಲ್ಲಿ ನಾನೇ ಸರಿ ಇಲ್ಲ. ಅವ್ನು ಮೌಲ್ಯ ವೀಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡುವಾಗ ನಾನು ಅವನ ಕೈಗೊಂಬೆ ಆದೆ ತ್ರಿಶೂಲ್. ಆಮೇಲೆ ನನ್ನೇ ನಾನು ಕಳ್ಕೊಂಡೆ, ನನ್ನವರನ್ನು ಕಳ್ಕೊಂಡೆ ಎಂದು ಅಳುತ್ತಾ ಅವನ ಎದೆಗೂಡಲ್ಲಿ ಮುದುಡಿದಳು ಶ್ರೇಯ. ಅವಳನ್ನು ಸಂಭಾಳಿಸುವಂತೆ, ಆದರೆ ಅವನು ಇದೆಲ್ಲ ಯಾಕೆ ಮಾಡ್ದ ಯಾಕೆ ಮಾಡ್ದ ಶ್ರೇಯಾ? ಇವನು ಬೇಕು ಅಂತ ನಿನ್ನ ಫ್ಯಾಮ್ಲಿಗೆ ಟಾರ್ಗೆಟ್ ಮಾಡಿ ಬಂದಂತೆ ಇದೆ. ನಿನ್ನ ಮೌಲ್ಯ ಫ್ಯಾಮ್ಲಿ ನಡುವೆ ಬಿರುಕು ಮೂಡಿಸಿ ಏನು ಸಾಧಿಸ್ದ? ಅವನು ಯಾಕೆ ನಿನ್ನ ನಿನಗೆ ಗೊತ್ತಿಲ್ಲದ ಹಾಗೆ ಯೂಸ್ ಮಾಡ್ಕೊಂಡ? ಇಲ್ಲೇ ಏನೋ ಮಿಸ್ ಅನ್ನಿಸ್ತಾ ಇರೋದು ಎಂದಾಗ, ಗೊತ್ತಿಲ್ಲ ತ್ರಿಶೂಲ್, ಆದರೆ ಹೇಗೋ ನನ್ನ ತಂಗಿ ಅಪ್ಪ ಅಮ್ಮ ಬಚಾವಾದರು ಅಂದ್ಲು. ಆತ ಇನ್ನೂ ಹಾಗೆ ಯೋಚನೆ ಮಾಡುವಾಗ ತ್ರಿಶೂಲ್ ಎಲ್ಲ ಸತ್ಯ ಹೇಳಾಯ್ತು, ಅವ್ನು ಕೊಟ್ಟ ಹಿಂಸೆಗೆ ಗಂಡಸರ ಮೇಲೆ ನಂಬಿಕೆ ಅನ್ನೋದು ಹೋಗಿತ್ತು ನನಗೆ ಎಂದು ಕಣ್ಣೊರೆಸಿಕೊಂಡು, ಈಗ ನನ್ನ ಎಲ್ಲ ವಿಚಾರ ನಿಮ್ಮ ಬಳಿ ಹೇಳಾಯ್ತು, ಈಗ ನೀವು ಹೇಳಿ, ನನ್ನ ಈಗಲೂ ಪ್ರೀತಿಸ್ತಾ ಇದ್ದೀರಾ? ನನ್ನ ಈಗಲೂ ಮದುವೆ ಆಗ್ತೀರಾ? ನನ್ನ ಈಗಲೂ ಸಮಾಜದ ಮುಂದೆ ಹೆಂಡತಿ ಅಂತ ಒಪ್ಪೋಕೆ ಸಾಧ್ಯನಾ? ನಮ್ಮ ಸಂಬಂಧಕ್ಕೆ ಬೆಲೆ ಇದೆಯಾ ಎಂದು ಕೇಳುವಾಗ ತ್ರಿಶೂಲ್ ಹಾಗೆ ಎದ್ದು ನಿಂತ. ಹೇಳಿ ತ್ರಿಶೂಲ್, ಈಗಲೂ ನೀವು ನನ್ನ ಒಪ್ಕೊಳ್ತೀರಾ, ಪ್ರೀತಿಸ್ತೀರಾ ಎಂದ್ಲು.
ಅವಳ ಕಡೆ ಚೂಪು ನೋಟ ಬೀರಿ ಎದುರು ಬಂದು ನಿಂತ. ಅವನ ಉತ್ತರಕ್ಕೆ ಕಾಯ್ತಾ ನಿಂತಿದ್ಲು ಶ್ರೇಯಾ. ಒಂಥರ ಕಸಿವಿಸಿ ಅವಳಿಗೆ, ಹಾ ತೊರೆಯುತ್ತಿದ್ದೆ ಅವಳ ಮನ. ಮುಂದೆ ಫ್ಲ್ಯಾಶ್ ಬ್ಯಾಕ್ ಫಾಸ್ಟಾಗಿ ಮುಗಿಸ್ದೆ. ಯಾಕೋ ಹೆಚ್ಚು ಕಷ್ಟ ಕಾರ್ಪಣ್ಯ ತೋರಿಸಿ ಸ್ಯಾಡ್ ಎಪಿ ಮಾಡೋದು ಬೇಡ ಅಂತ ಅನ್ನಿಸ್ತು, ಅದಕ್ಕೆ ಎಲ್ಲ ಇದ್ದಿದ್ದು ಹೇಳಿಬಿಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ನನ್ನ ಮಗಳು ನಿಮ್ಮ ಮೊಮ್ಮಗನ ಇಷ್ಟಪಡ್ತಾ ಇದ್ದಾಳ, ನಂಬೋಕ್ಕಾಗ್ತಿಲ್ಲ ಸರ್ ಎಂದರು ಶ್ರೇಯಾ ತಂದೆ ಸುಭಾಷ್ ಗುರುಮೂರ್ತಿ. ಈಗ ನಿಮ್ಮ ಮಗಳಿಗೆ ಬುದ್ಧಿನ ನೀವು ಹೇಳ್ತೀರಾ ಅನ್ನೋ ನಂಬಿಕೆ ಇದೆ, ಉಳಿಸ್ಕೊಳ್ತೀರಾ ಎಂದು ಕೇಳಿ ಅಜ್ಜ ನೋಡುವಾಗ ಒಬ್ಬ ಮಗಳಿಂದ ಹೋಗಿರೋ ಮಾನ ಸಾಕು, ಇನ್ನು ಇವಳಿಂದ ಕೂಡ ಹೋಗೋಕೆ ನಾವು ಬಿಡಲ್ಲ, ನಡೀರಿ ನಾವು ಬರ್ತೀವಿ ಎಂದರು ಸುಭಾಷ್. ಮುಂದೆ ಹಾಗಾದರೆ ಈಗ ಇವರಿಬ್ಬರು ನಡುವೆ ಪ್ರೀತಿ ಹುಟ್ಟೋಕೆ ಮುಂಚೆನೇ ನಾಶ ಆಗತ್ತಾ ನೋಡೋಣ. ಆದರೂ ಈ ಆದಿತ್ಯ ಯಾಕಷ್ಟೆಲ್ಲ ಮಾಡ್ದ ಅಂತ ನಿಮಗೇನಾದರೂ ಡೌಟ್ ಇದ್ದರೆ, ಏನಾದರೂ ಅನುಮಾನ ಇದ್ದರೆ ಕಮೆಂಟ್ ಮಾಡಿ. ರೀಸನ್ ಏನಾದರೂ ಕ್ಲೂ ಸಿಕ್ಕಿದ್ರೆ ಕೂಡ ಕಮೆಂಟ್ ಮಾಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.